renukaswamy ಕೊಲೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಗ್ಯಾಂಗ್ನಲ್ಲಿದ್ದಂತಹ ನಾಲ್ವರನ್ನ ಕೋರ್ಟ್ ಬೇರ್ಪಡಿಸಿದೆ. ನಾಲ್ಕು ಜನ ಪರಪ್ಪನ ಅಗ್ರಹಾರದಲ್ಲಿರೋದು ಬೇಡ, ಅವ್ರನ್ನ ತುಮಕೂರಿಗೆ ಕರ್ಕೊಂಡು ಹೋಗಿ ಅಂತ ಕೋರ್ಟ್ ಹೇಳಿದೆ. ಡಿ ಗ್ಯಾಂಗ್ನ ನಾಲ್ಕು ಜನ ಆರೋಪಿಗಳು ಇದೀಗ ತುಮಕೂರು ಜೈಲಿಗೆ ಶಿಫ್ಟ್ ಆಗ್ತಾರೆ. ಕಾರಣ ಇಷ್ಟೇ, ಈ ನಾಲ್ಕು ಜನ ಸೇರಿ ಅಕಸ್ಮಾತ್ ದರ್ಶನ್ ಮೇಲೆ ಹೊಡೆದ್ರೆ ಏನು ಮಾಡೋದು, ಹಲ್ಲೆ ಮಾಡಿದ್ರೆ ಏನು ಮಾಡೋದು, ದರ್ಶನ್ ಭದ್ರತೆ ಕೂಡ ಇಶ್ಯೂ ಆಗುತ್ತೆ. ಯಾರ್ಯಾರು ಅಂತ ನೋಡಿದ್ರೆ ಎ ಏಯ್ಟ್ ಎ ಏಯ್ಟ್ ಆರೋಪಿ ನಂಬರ್ ಎಂಟು ರವಿಶಂಕರ್, ಆರೋಪಿ ನಂಬರ್ ಹದಿನೈದು ಎ ಫಿಫ್ಟೀನ್ ಕಾರ್ತಿಕ್, ಆರೋಪಿ ನಂಬರ್ ಹದಿನಾರು ಕೇಶವ್, ಆರೋಪಿ ನಂಬರ್ ಹದಿನೇಳು ನಿಖಿಲ್. ಇಷ್ಟು ಜನ ಇದೀಗ ತುಮಕೂರು ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಒಂದೇ ಕಡೆ ಎಲ್ಲ ಆರೋಪಿಗಳು ಒಂದೇ ಕಡೆ ಇರೋದು ಬೇಡ, ಅದರಲ್ಲೂ ಈ ನಾಲ್ಕು ಜನರ ಮೇಲೆ ಅನುಮಾನ ಜಾಸ್ತಿ ಇರಬೇಕು, ಅನುಮಾನ ಜಾಸ್ತಿ ಇರಬೇಕು. ಹಾಗಾಗಿ ಇವರಂತೂ ಇರೋದು ಬೇಡ ಅಂತ ಹೇಳಿ ಇದೀಗ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ ಅವರನ್ನು. ದರ್ಶನ್ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿದ್ರು ಅಂತ ಕೂಡ ಇದೆ. ದರ್ಶನ್ನಲ್ಲಿ ಏನಾಗಬಹುದು, ನಾಲ್ಕು ಜನ ದರ್ಶನ್ ಮೇಲೆ ಹಲ್ಲೆ ಮಾಡ್ತಾರೋ ಅಥವಾ ದರ್ಶನ್ ಜೊತೆ ಇದ್ದಂಥ ಕೆಲವರು ಈ ನಾಲ್ಕು ಜನದ ಮೇಲೆ ಹಲ್ಲೆ ಮಾಡ್ತಾರೋ, ಬೇರೆ ಬೇರೆ ವಿಚಾರ ಅಲ್ವಾ. ಯಾಕಂತ ಹೇಳಿದ್ರೆ ನಾಲ್ಕು ಜನ ದರ್ಶನ್ ವಿರುದ್ಧ ಹೇಳಿಕೆ ಕೊಟ್ಟುಬಿಟ್ಟಿದ್ದಾರೆ ಅಂತ ಅವ್ರಿಗೆ ಒಂದು ಮಾಹಿತಿ ಇರುತ್ತೆ, ಯಾರ್ಯಾರು ಏನೇನು ಮಾತಾಡ್ದ ಅಂಥೇಳಿ. ಸೊ ಈ ನಾಲ್ಕು ಜನ ದರ್ಶನ್ ವಿರುದ್ಧ ಮಾತಾಡಿದ್ದಾರೆ, ಈ ಕೊಲೆ ಕೇಸಲ್ಲಿ ದರ್ಶನ್ ಪಾತ್ರ ಇದೆ ಅಂತ ಅಕಸ್ಮಾತ್ ಹೇಳಿದ್ರು ಅಂತ ಅಂದ್ಕೊಳ್ಳಿ. ಅವಾಗೇನಾಗುತ್ತೆ, ಇವರೇ ಸೇರಿಕೊಂಡು ನಮ್ಮ ಬಾಸ್ಗೆ ಶಿಕ್ಷೆ ಕೊಡಿಸ್ತಾ ಇದ್ದಾರೆ, ನಮ್ಮ ಬಾಸ್ ವಿರುದ್ಧ ಸಾಕ್ಷಿ ಹೇಳಿ ಇವತ್ತು ನಮ್ಮನ್ನು ಈ ಸ್ಥಿತಿಗೆ ತಂದರು, ಇವರು ಬಾಯಿ ಮುಚ್ಕೊಂಡಿದ್ದಿದ್ರೆ ಏನೂ ಆಗ್ತಾ ಇರಲಿಲ್ಲ, ಒಂದು ಥಿಂಕಿಂಗ್ ಅವ್ರಿಗೂ ಬರುತ್ತೆ. ಹಾಗಾಗಿ ಇದು ದರ್ಶನ್ ವಿರುದ್ಧ ಹೇಳಿಕೆ ಕೊಡೋದು ಅಂತ ಹೇಳಿದ್ರೆ ಬರೀ ದರ್ಶನಕ್ಕೆ ಶಿಕ್ಷೆ ಆಗ್ಬಿಡಲ್ಲ. ಇದರಲ್ಲಿ ಈ ನಾಲ್ಕು ಜನ ಬಿಟ್ಟರೆ ಇನ್ನು ಹದಿನಾಲ್ಕು ಜನ ಇದ್ದಾರಲ್ಲ, ಇನ್ಕ್ಲೂಡಿಂಗ್ ದರ್ಶನ್ನು. ಈ ನಾಲ್ವರ ಬಿಟ್ಟುಬಿಟ್ರೆ ಇನ್ನೂ ಕೂಡ ಹದಿಮೂರು ಜನ ಬರ್ತಾರೆ. ದರ್ಶನ್ನು ಸೇರಿಸಿದ್ರೆ ಹದಿಮೂರು ಜನ ಬರ್ತಾರೆ. ಈ ಹದಿಮೂರು ಜನ ಏನು ಮಾಡಬೇಕು, ಇವರಿಂದ ನಾವೆಲ್ಲರೂ ಜೈಲಿಗೆ ಹೋಗುವಂತಾಯಿತು ಅಂಥೇಳಿ ಅವರೆಲ್ಲ ಇವ್ರ ಮೇಲೆ ಮುಗಿಬಿದ್ರೆ, ಇವ್ರಿಗೆ ಹೊಡೆಯೋಕೆ ಅವ್ರು ಬಂದರೆ, ಅಥವಾ ಇವರೇ ನಮ್ಮನ್ನು ಈ ಸ್ಥಿತಿಗೆ ತಂದ್ರೆ ಇವತ್ತು ನಾನು ಕಾರ್ ಡ್ರೈವರ್, ನಾನು ನನಗೆ ಯಾಕೆ ಈ ಸ್ಥಿತಿ ತಂದ್ರೆ ಇವರು? ಐದು ಲಕ್ಷದ ಆಸೆ ತೋರಿಸಿ ನನಗೆ ಇವಾಗ ಮರಣದಂಡನೆ ಆದರೆ ನಾನೇನಪ್ಪ ಮಾಡಲಿ? ಐದೇ ಲಕ್ಷ ನನಗೆ ಆಸೆ ತೋರಿಸಿದ್ದೇವರು ನನಗೆ ಗಲ್ಲು ಶಿಕ್ಷೆ ಕೊಟ್ಟುಬಿಟ್ರೆ, ಜೀವಾವಧಿ ಕೊಟ್ಟರೆ, ನಾನು ಹೆಂಗೋ ನನ್ನ ಸಂಸಾರ ನಡ್ಕೊಂಡು ಹೋಗ್ತಿತ್ತು, ಇವ್ರ ಮಾತು ಕೇಳಿ ಈ ಥರ ಆಯ್ತಲ್ಲ ಅಂಥೇಳಿ ಒಂದಿನ ಎರಡು ದಿನ ಅಂದ್ರೆ ಹೊಡೆದು ಬಿಟ್ರೆ ಏನು ಗತಿ ಅಂಥೇಳಿ ಇದೀಗ ಇಷ್ಟು ಜನರನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಒಂದೇ ಕಡೆ ಇದ್ದರೆ ಹಲ್ಲೆ ಆಗುವಂತಹ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಸ್ಥಳಾಂತರ ಆಗ್ತಾ ಇದ್ದಾರೆ. ಇಪ್ಪತ್ನಾಲ್ಕನೇ ಎ ಸಿ ಎಮ್ ಎಂ ಕೋರ್ಟ್ನ ಕಡೆಯಿಂದ ಇದೀಗ ಆದೇಶ ಬಂದಿರೋದು, ನಾಲ್ವರನ್ನು ಕೂಡ ಶಿಫ್ಟ್ ಮಾಡಿ ಅಂತ ಆರ್ಡರ್ ಬಂದಿದೆ. ಎ ಏಯ್ಟ್ ರವಿಶಂಕರ್ ಚಿತ್ರದುರ್ಗದವನು ಇವನು, ಕಾರು ಚಾಲಕ. ಎ ಫಿಫ್ಟೀನ್ ಕಾರ್ತಿಕ್ ಪಟ್ಟಣಗೆರೆ ಶೆಡ್ನ ಕೆಲಸಗಾರ ಇವನು. ಎ ಸಿಕ್ಸ್ಟೀನ್ ಕೇಶವ ದರ್ಶನ್ಗೋಸ್ಕರ ಜೈಲಿಗೆ ಹೋಗೋಕ್ಕೆ ರೆಡಿಯಾಗಿದ್ದವನು ಇವನು.
ಎ ಸೆವೆಂಟೀನ್ ನಿಖಿಲ್ ನಾಯಕ್ ಅಂತ ಮೋರಿಗೆ ಶವ ಎಸ್ತೋನು ಇವನು. ನೋಡಿ, ನಾಲ್ಕು ಜನದ ಪಾತ್ರ ಇಲ್ಲಿ ಹೇಳ್ತಾ ಇದೀವಿ ನಾವು. ಒಬ್ಬ ಕಾರು ಚಾಲಕ, ಒಬ್ಬ ಕಾರು ಚಾಲಕ ಇದನ್ನು ಯಾರವನು ಅಂತ ಹೇಳಿದ್ರೆ ರವಿಶಂಕರ್ ಅಂತ, ಚಿತ್ರದುರ್ಗದ ಕಾರು ಚಾಲಕ ಇವನು. ಇವನಿಗೆ ಏನು ಗೊತ್ತ್ರಿ, ಇವನು ಯಾರು ಕರೆದ್ರು ಕರೆದ್ರು ಬಾಡಿಗೆಗೆ ಬಂದಿರಬಹುದು ಇವನು ಅಲ್ವಾ? ಯಾರು ಕರೆದ್ರು ಬಾಡಿಗೆಗೆ ಬಂದಿರಬಹುದು ಇವನು. ಕಾರು ಓಡಿಸಿರ್ಬೋದು, ದರ್ಶನ್ಗೆ ಕಾರು ಓಡಿಸಿರಲಿ, ಯಾರನ್ನ ಕರ್ಕೊಂಡೇ ಬಂದಿರಲಿ. ಅವನ ಪಾತ್ರ ಏನು ಹೇಳಿ? ಏನು ಅವನ ಪಾತ್ರ? ಗಾಡಿ ಓಡಿಸೋದು ಅಷ್ಟು ಮಾಡಿರ್ತಾನೆ. ಕೊಲೆ ಕೇಸಲ್ಲಿ ಇವನು ಇದ್ದ, ಎಲ್ಲ ವಿಷಯ ಗೊತ್ತಿದ್ದು ಇವನು ಬಾಯೇ ಬಿಟ್ಟಿಲ್ಲ. ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇವನು ನೆರವಾದ, ಇವನು ಒಂದು ಕಾರಣ. ನಾಳೆ ಆರೋಪ ಬಂದು ಅದು ಸಾಬೀತಾದರೆ ಏನು ಇವನ ಗತಿ? ಇವನ ಗತಿ ಏನು? ಅದಕ್ಕೆ ಇವನು ಸಿಟ್ಟು ಬಂದರೆ, ಅಥವಾ ಇವನು ದರ್ಶನ್ ವಿರುದ್ಧ ಹೇಳಿಕೆ ಕೊಟ್ಟ ಅಂತ ಹೇಳಿ ಬೇರೆಯವ್ರಿಗೆ ಸಿಟ್ಟು ಬಂದರೆ, ಅವ್ರು ಇವ್ರಿಗೆ ಹೊಡೆದ್ರೆ, ಹೇಳಿ ಕೇಳಿ ಜೈಲದು, ಹೇಳಿ ಕೇಳಿ ಜೈಲ್ ರೀ. ಈ ಜೈಲು ಬಗ್ಗೆ ಕಾಲ್ಪನಿಕವಾಗಿ ಮಾತನಾಡೋದು ಬೇರೆ, ವಾಸ್ತವವಾಗಿ ಮಾತನಾಡೋದು ಬೇರೆ, ಬಹಳ ವ್ಯತ್ಯಾಸಗಳಿರ್ತವೆ. ಹೊರ ಜಗತ್ತಿಗೆ ಏನು, ಏ ಜೈಲಂದರೆ ಸಿಕ್ಸ್ ಸ್ಟ್ರಿಕ್ಟ್ ಇರ್ತಾರಲ್ಲಿ, ತುಂಬ ಕಟ್ಟುನಿಟ್ಟಾಗಿರ್ತಾರಲ್ಲಿ, ಅಲ್ಲೆಲ್ಲ ಕಮಕ್ ಕಿಮಕ್ ಅನ್ನೋ ಹಾಗಿಲ್ಲ, ಏ ಹೊಡೆದು ಅಲ್ಲೇ ಕೂರಿಸ್ಬಿಡ್ತಾರೆ, ಯಾರೂ ಕೇರ್ ಮಾಡಲ್ಲ ಅವರು ಅಂತ ಇರುತ್ತೆ. ಒಳಗಡೆ ಜಗತ್ತು ನೋಡಿದ್ರೆ ಒಂದು ಎರಡೂವರೆ ಸಾವಿರ ಕೆಪಾಸಿಟಿಯ ಜೈಲದು, ಎರಡೂವರೆ ಸಾವಿರ ಜನ ಇರಬಹುದು ಅದರಲ್ಲಿ ಅಂತ, ವಿಚಾರಣಾಧೀನ ಅಥವಾ ಸಜಾಬಂದಿ ಕೈ ಖೈದಿಗಳೆಲ್ಲ ಇರಬಹುದಾಗತ್ತೆ ಅಂತ. ಅಲ್ಲಿರೋದು ಐದು ಸಾವಿರಕ್ಕೂ ಐದೂವರೆ ಸಾವಿರಕ್ಕೂ ಮಿಗಿಲಾಗಿರ್ತಕ್ಕಂಥ ಜನ. ಎಂತೆಂಥವ್ರು ಇರ್ತಾರೆ? ಸಜ್ಜನರು, ಸಾಧು ಸಂತರು ಇರ್ತಾರ? ನೋ, ಪಿಕ್ ಪಾಕೆಟರ್ಸ್ ಪಿಕ್ ಪಾಕೆಟರ್ಸ್ ಇರ್ತಾರಲ್ಲಿ. ಒಂದು ಐದು ಕೊಲೆ ಮಾಡಿರೋನು ಇರ್ತಾನೆ, ಆರು ಕೊಲೆ ಮಾಡಿರೋನು ಇರ್ತಾನೆ, ಅತ್ಯಾಚಾರ ಮಾಡಿರೋನು ಇರ್ತಾನೆ, ಕುತ್ತಿಗೆ ಕುಯ್ದವ್ರು ಇರ್ತಾರೆ, ಕಲ್ಲೆತ್ತಾಕ್ದವ್ರು ಇರ್ತಾರೆ. ಎಲ್ಲವನ್ನು ಮೀರಿ ಬಂದಿರತಕ್ಕಂಥವ್ರು ಅವರು. ಸರಿ, ಅವ್ರಿಗೆ ಅವ್ರಿಗೆ ಯಾವುದಕ್ಕೂ ಭಯ ಇಲ್ಲ ಅಂತ ಯಾಕೆ ಹೇಳ್ತಾ ಇದ್ದೀವಿ ನಾವು ಅಂತ ಹೇಳಿದ್ರೆ, ಇರೋದೇ ಜೈಲಲ್ರಿ, ಅದಕ್ಕಿಂತ ಮ್ಯಾಕ್ಸಿಮಮ್ ಇನ್ನೇನು? ಯಾರಿಗೋ ಹೊಡೆದ್ರಪ್ಪ ಆಯಿತು, ಒಂದು ಐದು ಜನ ಬಂದು ದರ್ಶನ್ ಗ್ಯಾಂಗ್ನವ್ರಿಗೋ ಅಥವಾ ದರ್ಶನ್ ಗ್ಯಾಂಗ್ನವ್ರು ಇನ್ಯಾರಿಗೋ ಹೊಡೆದ್ರು ಅಂತ ಅಂದ್ಕೊಂಬೋಣ ಫಾರ್ ಎಕ್ಸಾಂಪಲ್. ಏನು ಅದ್ರಿಂದ ನೆಕ್ಸ್ಟ್ ಏನು? ಮತ್ತಿನ್ನೆಲ್ಲ ಹಾಕ್ತಾರೆ ಅವ್ರನ್ನ? ಜೈಲಿಗೆ ಹಾಕ್ಬೇಕು ತಾನೆ ಅವ್ರನ್ನ. ಜಡ್ಜ್ ಮುಂದೆ ನಿಲ್ಲಿಸ್ತಾರೆ, ಈ ಥರ ಹಲ್ಲೆ ಮಾಡಿದ್ದಾರೆ, ಭೀಕರವಾಗಿ ಹಲ್ಲೆ ಆಯಿತು, ಅದಾಯಿತು, ಇದಾಯಿತು ಅಂದರೆ ಮತ್ತೆ ಜೈಲಿಗೆ ಹಾಕಬೇಕು ಅಷ್ಟೇ ತಾನೇ, ಇನ್ನೇನು ಮಾಡೋಕ್ಕಾಗಲ್ಲ ಅಂಥೇಳಿ ಹಲವಾರು ವರ್ಷಗಳಿಂದ ಪಳಗಿಬಿಟ್ಟಿರ್ತಾರೆ ಅವರಲ್ಲೇನೆ. ಅವರು ಕೇರ್ ಕೂಡ ಮಾಡಲ್ಲ. ಜೈಲಲ್ಲಿ ವ್ಯವಸ್ಥೆಗಳು ಹೇಗಿರ್ತವೆ ಅಂದರೆ, ಅಲ್ಲಿ ಯಾರಾದರೂ ತಟ್ಟೆ ಹಿಡ್ಕೊಂಡು ಕ್ಯೂಲ್ ನಿಂತ್ಕೊಳ್ತಾನೆ ಅಂತ ಹೇಳಿದ್ರೆ ಅವನಿಗೆ ವ್ಯಾಲ್ಯೂ ಕಡಿಮೆ ಅಂತ ಜೈಲಲ್ಲಿ. ತಟ್ಟೆ ಹಿಡ್ಕೊಂಡು ಊಟಕ್ಕೆ ನಿಂತ್ಕೊಳ್ತಾನೆ ಅಂತ ಹೇಳಿದ್ರೆ ಜೈಲಿನ ವ್ಯವಸ್ಥೆಗಳಲ್ಲಿ ಅಲ್ಲಿನ ಅಲಿಖಿತ ನಿಯಮಗಳ ಅಡಿಯಲ್ಲಿ ಅವನಿಗೆ ವ್ಯಾಲ್ಯೂ ಕಡಿಮೆ. ಯಾರೋ ಒಬ್ಬ ಐದು ಮರ್ಡ್ರ್ ಮಾಡಿ ಬಂದಿದ್ದಾನೆ, ಆರು ಮರ್ಡ್ರ್ ಮಾಡಿದ್ದಾನಂತೆ, ದೊಡ್ಡ ಡೀಲರ್ ಅಂತೆ ಇವನು, ದೊಡ್ಡ ಡಾನ್ ಅಂತೆ ಇವನು ಅಂತ ಬಂದರೆ ವ್ಯಾಲ್ಯೂ ಜಾಸ್ತಿ ಅಲ್ಲಿ. ಅಲ್ಲಲ್ಲೇ ಸಲಾಮ್ ಹೊಡಿತಿರ್ತಾರೆ ಅವ್ರಿಗೆ. ವಾಸ್ತವ ಮಾತಾಡ್ತಿರೋದು ನಾವು, ಆಚೆಯಿಂದ ಕಾಲ್ಪನಿಕವಾಗಿ ಮಾತಾಡಬಹುದು. ಓ, ಆ ಜೈಲರು, ಆ ಸಬ್ ಜೈಲರು, ಇವರು ಅವರು, ಆ ಬ್ಯಾರಕ್ ಈ ಬ್ಯಾರಕ್, ಆ ಸ್ಟ್ರಿಕ್ಟು, ಇದೆಲ್ಲ ಚೆನ್ನಾಗಿದೆ, ಕಲ್ಪನೆಗೆ ಚೆನ್ನಾಗಿದೆ. ಬಟ್ ವಾಸ್ತವ ಅದಲ್ಲ. ಸಪೋಸ್ ಅಲ್ಲೇ ಯಾರಿಗೋ ಹೊಡೆದು ಸಾಯಿಸಿದ್ರು ಅಂತ ಅಂದ್ಕೊಳ್ರಿ, ಆ ಆರೋಪಿಗೆ ಏನಾಗ್ಬೋದು ಶಿಕ್ಷೆ ಹೇಳಿ ನೋಡೋಣ. ಜೈಲೇ ತಾನೆ.
ಸುಪ್ರೀಂ ಕೋರ್ಟ್ವರೆಗೂ ಟೈಮ್ ಇರುತ್ತೆ ಅವನಿಗೆ, ಹದಿನೈದು ವರ್ಷ ಇಪ್ಪತ್ತು ವರ್ಷ ಎಳ್ಕೊಂಡು ಹೋಗ್ತಾನೆ ಬೇಕಾದರೆ. ಅಲ್ಲಿ ಗಲ್ಲು ಶಿಕ್ಷೆ ಆಗ್ಬಿಡ್ತಾ ರಾಷ್ಟ್ರಪತಿ ಬಳಿಗೆ ಹೋಗ್ತಾನೆ ಅವನು. ಅವ್ನಿಗೆ ಆಪ್ಷನ್ ಇದೆಯಲ್ರಿ ಅಲ್ಲಿ, ರಾಷ್ಟ್ರಪತಿ ನನಗೊಂದು ವಿನಾಯಿತಿ ಕೊಟ್ಬಿಡಿ, ಏನೋ ಆ ಉದ್ವೇಗದಲ್ಲಿ ಮಾಡಿಬಿಟ್ಟೆ ಕೇಳ್ಕೊಳ್ಬಹುದಲ್ವ ಅವನು. ಹಾಗಾಗಿ ಜೈಲಿನ ವ್ಯವಸ್ಥೆ ಬಗ್ಗೆ ಕಾಲ್ಪನಿಕವಾಗಿ ಆಚೆ ಕೂತ್ಕೊಂಡು ಕತೆಗಳು ಮಾತಾಡೋದು ಈಸಿ, ಒಳಗಡೆ ವ್ಯವಸ್ಥೆ ಹಾಗಿರಲ್ಲ. ಅಲ್ಲಲ್ಲೇ ಅಲ್ಲಲ್ಲೇ ಇನ್ನು ಇನ್ನೊಂದು ವಿಷಯ ಗೊತ್ತಿರಲಿ, ಅನೇಕ ಕಡೆಗಳಲ್ಲಿ ಇದೇ ಜೈಲುಗಳಲ್ಲಿ ಅಲ್ಲೇ ಒಬ್ಬ ಸೀನಿಯರ್ ಖೈದಿ ಇರ್ತಾನೆ, ಸ್ವಲ್ಪ ರಫ್ ಆ್ಯಂಡ್ ಟಫ್ ಆಗಿರ್ತಾನೆ, ಒಳ್ಳೆ ಹೈಟ್ ಇರ್ತಾನೆ. ಅವನನ್ನು ಕೆಲವು ಖೈದಿಗಳನ್ನು ಮೇಂಟೈನ್ ಮಾಡೋಕೆ ಅವನ್ನೇ ಬಿಟ್ಟಿರ್ತಾರೆ ಅಲ್ಲಿ ಪೊಲೀಸರು. ವಾಸ್ತವ ಇದು, ವಾಸ್ತವ ಇದು. ಊಟಕ್ಕೆ ಕೆಲವ್ರನ್ನ ಬಿಟ್ಟಿರ್ತಾರಲ್ಲಿ, ಯಾರೋ ಗಲಾಟೆ ಮಾಡಿದ್ರೆ ನೀವು ಅದನ್ನು ಕಂಟ್ರೋಲ್ ಮಾಡ್ಬೇಕಂಡ್ರು ಅಂತ ಹೇಳಿ. ಅದೇ ಒಂದು ಲೋಕ ರೀ ಅದು, ಅದೇ ಒಂದು ಲೋಕ. ನಾನು ಹೇಳ್ತಿದ್ದೆನಲ್ಲ ನಿಮಗೆ, ಒಂದು ಚಾಕ್ಲೇಟ್ ಅಂದರೆ ಐದು ರೂಪಾಯಿ ಹತ್ತು ರೂಪಾಯಿ ಇರಬಹುದು ಹೊರಗಡೆ ಜಗತ್ತಲ್ಲಿ. ಅದರ ವ್ಯಾಲ್ಯೂ ಇದೆಯಲ್ಲ, ಅದು ರೂಪಾಯಿ ಬಗ್ಗೆ ಮಾತಾಡ್ತಿಲ್ಲ, ಐವತ್ತು ರೂಪಾಯಿ ಆಗಬಹುದೇನೋ ಅಲ್ಲಿ. ಅದರ ವ್ಯಾಲ್ಯೂ ಇದೆಯಲ್ಲ ತುಂಬ ಜಾಸ್ತಿ. ಮಾತಾಡೋಕೆ ಒಂದು ಒಳ್ಳೆ ಮನಸ್ಸು ಸಿಗಲ್ಲ ಅಲ್ಲಿ. ಹ್ಞೂ ಹ್ಞೂ ಅದಕ್ಕೂ ಡಿಮ್ಯಾಂಡ್ ಇರುತ್ತೆ ಅಲ್ಲಿ. ಮಾತಾಡೋಕ್ಕೆ ನಾನು ಮಾತಾಡಬೇಕು, ಅದಕ್ಕೂ ಡಿಮ್ಯಾಂಡ್ ಇರುತ್ತೆ. ಒಂದು ಬಾಳೆಹಣ್ಣಿಗೆ ಡಿಮ್ಯಾಂಡ್ ಇರುತ್ತೆ ಅಲ್ಲಿ, ಒಂದು ಯಾವುದೋ ಒಂದು ಕೇಕಿಗೆ ಡಿಮ್ಯಾಂಡ್ ಇರುತ್ತೆ. ಹೊರಗಡೆ ಇಷ್ಟೆಲ್ಲ ಎಂಜಾಯ್ ಮಾಡ್ತಿರೋ ನಾವೇ ಪುಣ್ಯವಂತರು ಅಂತ ಅಂದ್ಕೋಬೇಕು ನಾವೆಲ್ಲರೂ ಕೂಡ. ಅಂಥ ವ್ಯವಸ್ಥೆಯಲ್ಲಿ ಯಾರು ಯಾರಿಗಾದರೂ ಹೊಡೆದು ಬಿಡ್ಲಿರಿ, ಏನು ಮಾಡ್ಬೋದು ಮ್ಯಾಕ್ಸಿಮಮ್? ಮತ್ತು ಅದೇ ಜೈಲೇ, ಅದೇ ಬ್ಯಾರಕ್ಕೆ, ಅಷ್ಟೇ ತಾನೇ. ಹಾಗಾಗಿ ಇಂಥ ಕೇಸ್ಗಳಲ್ಲಿ ಬಹಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ತಾ ಇದೆ ಕೋರ್ಟ್ ಕೂಡ. ಎರಡು ನಾಲ್ಕು ಜನ ಮೇಲೆ ಅನುಮಾನ ಬಂತು, ಇವರನ್ನೇ ಅವ್ರು ಹೊಡಿತಾರೋ ಅಥವಾ ಇವರೇ ಅವ್ರಿಗೆ ಹೊಡಿತಿದ್ರೋ ನಮ್ಗೆ ಗೊತ್ತಿಲ್ಲ. ಆ ಥರ ಅನುಮಾನಗಳಿದೆ ಅನ್ನೋ ಆಧಾರದ ಮೇಲೆ ಇದೀಗ ಏನು ಮಾಡಿದ್ದಾರೆ, ತುಮಕೂರು ಜೈಲಿಗೆ ಇಷ್ಟು ಜನನ ಶಿಫ್ಟ್ ಮಾಡಿದ್ದಾರೆ. ಡೀಟೇಲ್ಸ್ ಕೊಡೋಕೆ ಇದೀಗ ಸಂತೋಷ್ ಇದ್ದಾರೆ. ಸಂತೋಷ್, ಅಪ್ಡೇಟ್ಸ್ ಏನಿದೆ ಇದ್ರ ಬಗ್ಗೆ ಅಂತ?
ರಮಾಕಾಂತ್, ಈಗಾಗಲೇ ಏನು ಪೊಲೀಸರು ಮನವಿ ಏನು ಮಾಡಿಕೊಂಡಿದ್ರು, renukaswamy ಹತ್ಯೆ ಪ್ರಕರಣದ ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತ. ಅದರಲ್ಲಿ ಈಗಾಗಲೇ ನಾಲ್ಕು ಜನರು, ಅಂದ್ರೆ ಹತ್ಯೆ ಮಾಡಿದ್ದಾಗಿ ನಾವೇ ಹತ್ಯೆ ಮಾಡಿದ್ದು ಅಂತ ಸುಳ್ಳೇಳಿ ಏನು ಮೂರು ಜನ, ಕೇಶವ್ ಇರ್ಬೋದು, ಕಾರ್ತಿಕ್ ಇರ್ಬೋದು, ನಿಖಿಲ್ ಇರ್ಬೋದು, ಇವರು ಮೂವರು ಕೂಡ ನಾವೇ ಹತ್ಯೆ ಮಾಡಿದ್ದು ಅಂತೇಳಿ ಹಣವನ್ನು ತೆಗೆದುಕೊಂಡು ಸರೆಂಡರ್ ಆಗಕ್ಕೇನು ಹೋಗಿದ್ರು. ಅವರು ಮೂರು ಜನ, ಅದರ ಜೊತೆಗೆ ಕಾರು ಓಡಿಸ್ಕೊಂಡ್ ಬಂದಂತ ರವಿಶಂಕರ್, ಒಟ್ಟು ನಾಲ್ಕು ಜನ ಏನಿದ್ರೆ ಈ ನಾಲ್ಕು ಜನರನ್ನ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಿರುವಂತದ್ದು. ಕಾರಣ ಇಷ್ಟೇ, ಇಡೀ ಪ್ರಕರಣದಲ್ಲಿ ಎಲ್ಲೂ ಕೂಡ ಪ್ರಕರಣ ಬಯಲಿಗೆ ಬರ್ತಾ ಇರಲ್ಲ, ಇವರೇ ದರ್ಶನ್ ಅವರ ಹೆಸರು ಹೇಳಿದ್ದಾರೆ. ಸೊ ಈ ಕಾರಣಕ್ಕಾಗಿ ಅವರ ಮೇಲೆ ಏನಾದರೂ ಎಲ್ಲರೂ ಒಟ್ಟಿಗೆ ಇದ್ದಂಥ ಸಂದರ್ಭದಲ್ಲಿ ಸಹ ಕೈದಿಗಳು ಅಂದ್ರೆ ಸಹ ಆರೋಪಿಗಳು ಏನಿದ್ದಾರೆ ಇವ್ರ ಜೊತೆ ಆ ಆರೋಪಿಗಳ ಹಲ್ಲೆಯನ್ನ ಮಾಡಬಹುದು ಅಂತ ಹೇಳಿ ಇವ್ರನ್ನ ಶಿಫ್ಟ್ ಮಾಡಬೇಕಂತ ಒಂದು ಕಡೆ ಮನವಿಯನ್ನು ಮಾಡ್ಕೊಂಡಿದ್ರು. ಮತ್ತೊಂದು ಕಡೆ ಜೈಲಿನಲ್ಲಿರುವಂತಹ ವಿಚಾರಣಾಧೀನ ಕೈದಿಗಳಿರ್ಬೋದು, ಇಲ್ಲ ಕೈದಿಗಳಿರ್ಬೋದು, darshan fans ಇರೋರು ಕೂಡ ಇರ್ತಾರೆ, ಅವರು ಕೂಡ ಅಲ್ಲಿ ಬಂದಂತ ಸಂದರ್ಭದಲ್ಲಿ ಇವರ ಮೇಲೆ ಸಹ ಆರೋಪಿಗಳ ಮೇಲೆ ಹಲ್ಲೆಯನ್ನು ಮಾಡಬಹುದು. ಈ ಕಾರಣಕ್ಕಾಗಿ ಇವ್ರನ್ನ ಅಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು. ಇದಷ್ಟೇ ಅಲ್ಲದೆ ಅಪರಾಧಿಕ ಒಳಸಂಚು ಅಂತ ನಾವೇನು ಹೇಳ್ತೀವಿ, ಆ ರೀತಿಯಾಗಿ ಎಲ್ಲರೂ ಕೂಡ ಒಂದೇ ಜೈಲಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಟ್ಟಿಗೆ ಕುಳಿತು ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಇವರೇನಾದರೂ ಬೇರೆ ಒಳಸಂಚನ್ನ ಮಾಡ್ಬೋದು, ಇಲ್ಲಿ ಸಾಕ್ಷಿ ನಾಶಗಳಾಗ್ಬೋದು, ಸಾಕ್ಷಿಗಳಿಗೆ ಬೆದರಿಕೆ ಹಾಕ್ಬೋದು, ಬೇರೆ ರೀತಿಯ ಸ್ಟೆಪ್ಗಳನ್ನು ತೆಗೆದುಕೊಳ್ಬೋದು. ಅದೇ ಇವರು ಬೇರೆ ಬೇರೆ ಕಡೆ ಇದ್ರೆ ಯಾರು ಕೂಡ ಒಬ್ರಿಗೊಬ್ರು ಸೇರ್ಲಿಕ್ಕೆ ಆಗೋದಿಲ್ಲ, ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆಯನ್ನು ಮಾಡಲಿಕ್ಕೆ ಅವಕಾಶಗಳು ಕೂಡ ಇರೋದಿಲ್ಲ. ಅದಷ್ಟೇ ಅಲ್ಲದೆ ಒಂದು ವೇಳೆ ಇವರಿಂದ ಏನಾದರೂ ಒಟ್ಟಿಗೆ ಬಿಟ್ಟರೆ ಎಲ್ಲರೂ ಸೇರಿ ಇವರು ಸಾಕ್ಷಿಗಳ ಮೇಲೆ ಬೆದರಿಕೆ ಹಾಕಿ ಒತ್ತಡ ತರುವಂಥದ್ದು ಮತ್ತು ಪ್ರಭಾವ ಬೀರುವಂಥ ಸಾಧ್ಯತೆಗಳಿದೆ. ಹೀಗಾಗಿ ಇಷ್ಟು ಆರೋಪಿಗಳನ್ನ ಬೇರೆ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು ಅಂತ ಕೇಳ್ಕೊಂಡಿದ್ರು. ಅದಷ್ಟೇ ಅಲ್ಲದೆ ಸುಮಾರು ಮೂವತ್ತು ಜನ ಜೈಲಿನಲ್ಲಿದ್ದಂಥ ಕೈದಿಗಳು, ವಿಚಾರಣಾಧೀನ ಕೈದಿಗಳು ಮತ್ತು ಅಲ್ಲಿರುವಂಥ ಕೈದಿಗಳೇನಿದ್ರು ದರ್ಶನ್ನ ಪಕ್ಕ ಫಾಲೋವರ್ಸ್ ಅನ್ನೋದು ಒಂದು, ಮತ್ತೊಂದು ಕಡೆ ದರ್ಶನ್ ಕಾಲ್ ಡೀಟೇಲ್ಸ್ಗಳನ್ನ ತೆಗೆದಾಗ ಆತ ಬೇರೆ ಯಾರ ಜೊತೆ ಒಂದು ಸಂಪರ್ಕದಲ್ಲಿ ಇದ್ದ ಅನ್ನೋದಿತ್ತು. ಅವರುಗಳು ಕೆಲವರು ಅವರ ಸಹಚರರು ಜೈಲಿನಲ್ಲಿರುವಂಥವ್ರು, ಅವರ ಸಹಚರರು ಏನಿದ್ರೆ ಅವರೆಲ್ಲರೂ ಕೂಡ ಈ ಸಹ ಕೈದಿಗಳ ಮೇಲೆ ಹಲ್ಲೆಯನ್ನು ಮಾಡ್ಬೋದು ಮತ್ತು ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ತೆಗೆದುಕೊಂಡು ಯಾರು ಪ್ರಮುಖ ವಿಟ್ನೆಸ್ಗಳಿದ್ದಾರೆ ಅವ್ರಿಗೆ ಒಂದು ಬೆದರಿಕೆಗಳನ್ನು ಹಾಕಿಸ್ಬೋದು ಹೊರಗಡೆಯಿಂದ ತಮ್ಮ ಸಹಚರರ ಮುಖಾಂತರ. ಈ ಕಾರಣಕ್ಕಾಗಿ ಯಾರು ಕೂಡ ಕ್ರಿಮಿನಲ್ ಕಾನ್ಸ್ಪಿರಸಿ ಮಾಡಲಿಕ್ಕೆ ಒಂದೇ ಕಡೆ ಇರಬಾರ್ದು ಅನ್ನೋ ಕಾರಣಕ್ಕಾಗಿ ಎಲ್ಲರೂ ಕೂಡ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತೇಳಿ ಪೊಲೀಸರು ಮನವಿಯನ್ನು ಮಾಡ್ಕೊಂಡಿದ್ರು. ಅದರಲ್ಲಿ ಪ್ರಮುಖವಾಗಿ ನಾಲ್ಕು ಜನ ಆರೋಪಿಗಳು ಏನಿದ್ದಾರೆ ಈಗ ರವಿಶಂಕರ್, ಕಾರ್ತಿಕ್, ಕೇಶವಮೂರ್ತಿ ಮತ್ತು ನಿಖಿಲ್ ನಾಯ್ಕ್, ಈ ನಾಲ್ಕು ಜನರನ್ನ ತುಮಕೂರು ಜೈಲಿಗೆ ಶಿಫ್ಟ್ ಮಾಡಲಿಕ್ಕೆ ಈಗಾಗಲೇ ಇಪ್ಪತ್ನಾಲ್ಕನೇ A C M M court ನ್ಯಾಯಾಧೀಶರು ಅನುಮತಿಯನ್ನು ಕೊಟ್ಟಿರುವಂಥದ್ದು. ಸೊ ಇಂದು ಇಲ್ಲ ನಾಳೆ ಆ ನಾಲ್ಕು ಜನರನ್ನ ಶಿಫ್ಟ್ ಮಾಡ್ತಾರೆ. ಇದಾದ ನಂತರ ಉಳಿದ ಆರೋಪಿಗಳೇನಿದ್ದಾರೆ ಅವರು ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರ ಒಂದೇ ಬ್ಯಾರಕ್ನಲ್ಲಿ ಇರ್ಲಿಕ್ಕೆ ಬಿಡೋದಿಲ್ಲ, ಎಲ್ಲರೂ ಕೂಡ ಬೇರೆ ಬೇರೆ ಕಡೆ ಇರ್ಲಿಕ್ಕೆ ಬಿಡುವಂಥದ್ದು. ಅವಶ್ಯಕತೆ ಬಿದ್ದಿದ್ದಲ್ಲಿ ಅವ್ರನ್ನೂ ಕೂಡ ಅದರಲ್ಲೂ ಕೆಲ ಸಹ ಆರೋಪಿಗಳನ್ನ ಬೇರೆ ಶಿಫ್ಟ್ ಮಾಡುವ ಸಾಧ್ಯತೆ ಇರುವಂಥದ್ದು. Ramakanth.
Thank you Santosh.